Hi guys, welcome back to my channel. ಇವತ್ತು ನೋಡಿ ನಿಮಗೆ ಒಂದು ಬಿಗಿನರ್ಸ್ಗಳಿಗೆ ಈಸಿ ಆಗುವಂಥ ಕಂಬಗಳನ್ನ ಬಳಸಿ ಮಾಡುವಂಥ ಡಿಸೈನ್ ಹೇಳ್ಕೊಡ್ತೀನಿ. ಹೋದ ವಿಡಿಯೋದಲ್ಲೆಲ್ಲ ನಾನು 3 ಸ್ಟೆಪ್ ಒಂದು ಹಾಕಿ ತೋರಿಸಿದ್ದೆ ನೋಡಿ ಚೆಕ್ಸ್ ಸ್ಯಾರಿಗೆ ಅಂತ. ಅದನ್ನು ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥದ್ದು. ಇದು ಬಿಗಿನರ್ಸ್ಗಳಿಗೆ ತುಂಬ ಈಸಿ ಆಗುತ್ತೆ ಮತ್ತು ಕಲಿಯೋದಕ್ಕೂ ಸರಿಯಾಗುತ್ತೆ. ನೋಡಿ, ಫಸ್ಟು ನಾನು 2 ಲಾಕ್ ಹಾಕ್ಕೊಂಡಿದ್ದೀನಿ, ನಂತರ 2 ಚೈನ್ ಹಾಕ್ಕೊಳ್ತೀನಿ. ಈ ರೀತಿ 2 ಚೈನ್ ಹಾಕಿದ್ಮೇಲೆ ನೋಡಿ ಈ ಥರ ಕ್ರೋಶೆ ಮೇಲೆ ದಾರನ ತಗೊಂಡು ನೋಡಿ ಅದ್ರ ಪಕ್ಕದಲ್ಲೇ ಪಕ್ಕದಲ್ಲೇ ಹಾಕಬೇಕು, ಗ್ಯಾಪ್ ಕೊಡಬೇಡಿ, ಚೆನ್ನಾಗಿ ಬರಲ್ಲ. ಈ ಥರ ಪಕ್ಕದಲ್ಲೇ ಈ ಥರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಈ ರೀತಿ ತಗೊಳ್ಳಿ. ಇದು ಪೂರ್ತಿ ಇದೇ ಸ್ಟೆಪ್ಪೇ ಬರೋದು. ಕ್ರೋಶ ಮೇಲೆ ಥ್ರೆಡ್ನ ತಗೋಬೇಕು, ಮತ್ತು ಬಟ್ಟೆ ಒಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಒಂದು ಇದೇ ಥರ 5 ಹಾಕ್ಕೊಳ್ತೀನಿ. ಫಸ್ಟು ಸ್ಟಾರ್ಟಿಂಗು ಇಲ್ಲಿ 2 ಚೈನ್ ಹಾಕಿದ್ವಲ್ಲ ಅಲ್ಲಿಂದ ಕೌಂಟಿಂಗ್ ತೊಗೊಳ್ಳಿ. ಈಗ 3 ಆಯಿತು, 3 ಕಂಬ ಆಯಿತು. ಈಗ 4ನೇ ಕಂಬ ಹಾಕೋಣ. ನೋಡಿ ನೀಟಾಗಿ ನೋಡ್ಕೊಳ್ಳಿ. ಈ ಥರ ಕ್ರೋಶ ಮೇಲೆ ದಾರ ತಗೊಂಡು ಬಟ್ಟೆ ಒಳಗಡೆ ಹೋಗಿ ಥ್ರೆಡ್ನ ತಗೊಂಡು ಈ ಥರ ಎಳ್ಕೊಬರ್ಬೇಕು. ಈಗ ಇಲ್ಲಿ 3 ಲೂಪ್ ಇದೆ ನೋಡಿ, ಈ ರೀತಿ ತಗೊಂಡು ನೋಡಿ ಎರಡರಲ್ಲಿ ಒಂದಾಯಿತು. ಮತ್ತೆ ಈಗ 2 ಲೂಪ್ ಉಳ್ಕೊಂತು. ಆ 2 ಲೂಪಲ್ಲಿ ಈ ಥರ ತಗೊಳ್ಳಿ, ಎರಡರಲ್ಲೊಂದು ಎರಡರಲ್ಲೊಂದು, ಪೂರ್ತಿ ಡಿಸೈನ್ನೇ ಇದು. ಕ್ರೋಶ ಮೇಲೆ ದಾರ ತಗೊಂಡು ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಪೂರ್ತಿ ಕಂಬ ಮಾಡೋವಂಥದ್ದು ಸ್ಯಾರಿ. ಈ ಥರ 5 ಕಂಬಗಳನ್ನ ಮಾಡಿಕೊಂಡು ಈಗ ಕುಚ್ಚು ಹಾಕೋದಕ್ಕೆ ನಾನು 3 ಚೈನ್ಗಳನ್ನ ಹಾಕ್ಕೊಳ್ತೀನಿ. ನೋಡಿ ಈ ಥರ 3 ಚೈನ್ನ ಮಾಡ್ಕೋಬೇಕು. ಮತ್ತೆ ನೋಡಿ 3 ಚೈನ್ ಮಾಡ್ಕೊಂಡ್ಮೇಲೆ ಮತ್ತೆ ಥ್ರೆಡ್ ಮೇಲೆ ಕ್ರೋಶನ ಈ ಥರ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ನೋಡ್ಕೊಳ್ಳಿ. ಎರಡಾದರೂ ಹಾಕೋಬೋದು ನೀವಿಲ್ಲಿ ಕುಚ್ಚು ಹಾಕೋದಕ್ಕೆ, ಮೂರಾದರೂ ಹಾಕೋಬೋದು, ಎರಡು ಹಾಕೊಂಡ್ರೂ ತೊಂದರೆ ಇಲ್ಲ, ಕುಚ್ಚು ಹಾಕ್ಬೋದು. ನೋಡಿ ಈ ಥರ ಮತ್ತೆ ತಗೊಳ್ಳಿ ಥ್ರೆಡ್ನ, ಪಕ್ಕ ಪಕ್ಕನೇ ಹಾಕಿ friends, ಚೆನ್ನಾಗಿ ಬರುತ್ತೆ, ಗ್ಯಾಪ್ ಕೊಡಬೇಡಿ. ನೋಡಿ ಇಲ್ಲಿ ಹೇಳ್ತಿರೋದು ನಾನು, ಇಲ್ಲಿ ಹೀಗೆ ಪಕ್ಕನೇ ಹಾಕಿ, ಈ ಥರ ಪಕ್ಕನೇ ಹಾಕಿ, ಪಕ್ಕ ಪಕ್ಕ ಹಾಕಿದ್ರೆ ಕಂಬಗಳು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ಥರ ಪೂರ್ತಿ ಕಂಟಿನ್ಯೂ ಮಾಡೋಣ. ನೋಡಿ ಈ ಥರ ಮತ್ತೆ 5 ಹಾಕೋಬಿಟ್ಟು ಒಂದು ಬೀಡನ್ನ ಆ್ಯಡ್ ಮಾಡೋಣ. ಒಂದು ಬೀಡ್ ಹಾಕ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಾದ್ಮೇಲೆ ಕ್ರೋಶ ಮೇಲೆ ಮತ್ತೆ ದಾರ ತಗೊಂಡು ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೊಂಡು ಮತ್ತೆ ಎರಡರಲ್ಲೊಂದು ಎರಡರಲ್ಲೊಂದು ಪೂರ್ತಿ ಡಿಸೈನು ಡಬಲ್ ಕ್ರೋಶನೇ ಬರುತ್ತೆ. ಕ್ರೋಶ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದೇ ತಗೋಬೇಕು ನೀವು. ಪೂರ್ತಿ ಇದೇ ಥರ ಸ್ಟೆಪ್ ಬರುತ್ತೆ. ಕುಚ್ಚು ಹಾಕೋದಕ್ಕೆ ಚೈನ್ ಹಾಕ್ಕೊಳ್ಳಿ, 3 ಅಥವಾ 2, ಆಮೇಲೊಂದು ಬೀಡ್ ಹಾಕ್ಕೊಳ್ಳಿ. ಪೂರ್ತಿ ಸ್ಟೆಪ್ಪು ಇದೇನೇ. ಇದು ತುಂಬ ಈಸಿ ಇದೆ. ಬಿಗಿನರ್ಸ್ಗಳು ತುಂಬ ಈಸಿಲಿ ಕಲಿಬೋದು. ಈಗ ತಾನೇ ಕ್ರೋಶ ಕಲಿತಾ ಇರೋರಿಗೆ ತುಂಬ ಈಸಿ ಇದೆ. ನೀವು ಕಂಬಗಳನ್ನ ಕಲಿಯೋಕ್ಕೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಏಕೆ ಅಂದರೆ ಬರೀ ಬಾಕ್ಸ್ ಟೈಪು ಹಾಕ್ಕೊಂಡು ಹೋಗೋದು. ನಾವಿಲ್ಲಿ 5 ಹಾಕ್ತಿದ್ದೀನಲ್ವ, ನೀವು ಬೇಕಾದ್ರೆ 6 ಹಾಕೋಬೋದು, 7 ಹಾಕೋಬೋದು. ಇದು ಲೆಂತ್ ಬರುತ್ತೆ. ನಾನಿಲ್ಲಿ 5 ಹಾಕ್ಕೊಳ್ತಾ ಇದ್ದೀನಿ ಸಾಕಂತ. ನೋಡಿ ಇಲ್ಲಿ ಚೈನ್ ಹಾಕೊಳ್ಳಿ, ಇದು ಕುಚ್ಚೋಕ್ಕೆ. ಈಗ ತಾನೇ ಕಲಿತಾ ಇರೋರು ಯಾವುದೇ ಕನ್ಫ್ಯೂಸ್ ಇಲ್ದೇ ಆರಾಮಾಗಿ ಕಲಿಬೋದು. ನೋಡಿ ಈಸಿ ಇದೆ. ಕಂಬ ಹಾಕೊಳ್ಳೋದು, ಚೈನ್ ಹಾಕೋದು, ಒಂದು ಬೀಡ್ ಹಾಕೋದು, ಮತ್ತು ಇದು ಅಷ್ಟೇ. ಒಂದು ಬೀಡು ಚೈನು ಬೀಡು ಚೈನು ಮಾಡ್ಕೊಂಡು ಹೋದರೆ ಅಲ್ಲಿಗೆ ನಿಮಗೆ ಕುಚ್ಚು ಬೀಡು ಕುಚ್ಚು ಬೀಡು ಬರುತ್ತೆ ಕಟ್ಟಿದ್ಮೇಲೆ. ಪೂರ್ತಿ ಇದೇ ಥರ ಹಾಕ್ಕೊಳ್ತೀನಿ ನಾನು. ಸ್ಟೆಪ್ನ ಫಾಲೋ ಮಾಡೋಣ. ಇದೇ ಸ್ಟೆಪ್ಪು ಪೂರ್ತಿ ಫಾಲೋ ಮಾಡಿ.
ನೋಡಿ, ಇದೇ ರೀತಿ ಪೂರ್ತಿ ಮತ್ತೆ ಲಾಸ್ಟ್ ಮುಗಿಸ್ತಾ ಇದ್ದೀನಿ ನಾನಿಲ್ಲಿ. 4-5 ಕಂಬ ಹಾಕ್ಬಿಟ್ಟು ಸ್ಟಾಪ್ ಮಾಡ್ತೀನಿ. ಈ ರೀತಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಲಾಸ್ಟಲ್ಲಿ ಫಸ್ಟ್ ಯಾವ ರೀತಿ ತಗೊಂಡು ಹಾಗೇನೆ 2 ಚೈನ್ನ ಹಾಕ್ಬಿಟ್ಟು ಲಾಕ್ ಮಾಡ್ಕೊಬಿಡ್ಬೇಕು ಲಾಸ್ಟಲ್ಲಿ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಬಿಡಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಮಾಮೂಲಿ 2 ಚೈನ್ನ ಹಾಕೊಳ್ಳಿ. ಕಟ್ ಮಾಡಿಬಿಟ್ಟು ಹೀಗೆ ತೆಗೆದುಬಿಡಿ. ಪೂರ್ತಿ ಈಗ ಈ ರೀತಿ ಬಂದಿದೆ. ನಾನು ಇದಕ್ಕೆ ಕುಚ್ಚನ್ನು ಕಟ್ಬಿಟ್ಟು ಫೈನಲು ಯಾವ ರೀತಿ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಇದೇ ಥರ ಒಂದು ಚೈನು ಮತ್ತು ಬೀಡು, ಚೈನು ಬೀಡು ಹೀಗೇ ಬರುತ್ತೆ. ನೀವು ಪೂರ್ತಿ ಸ್ಯಾರಿಗೆ ಈ ರೀತಿ ಹಾಕ್ಕೊಂಡು ಇಲ್ಲೇನು ಚೈನ್ ಬಿಟ್ಟಿದ್ದೀವಿ ಅಲ್ಲಿ ಒಂದೊಂದು ಕುಚ್ಚನ್ನು ಕಟ್ಕೊಂಡ್ರೆ ಚೆನ್ನಾಗುತ್ತೆ. ನೋಡಿ, ಈಗ ನಾನು ಕಟ್ಟಿಬಿಟ್ಟು ತೋರಿಸ್ತೀನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಈ ರೀತಿ ಕಾಣುತ್ತೆ. ಸೀರೆಗಳಿಗೆ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಈಸಿ ಇದೆ, ಬಿಗಿನರ್ಸ್ಗಳು ತುಂಬ ಈಸಿಲಿ ಹಾಕೋಬೋದು, ಕಲಿಯೋಕ್ಕೂ ಈಸಿ ಆಗಿದೆ. ಕಲಿಯುವಾಗ ಇದನ್ನು ಟ್ರೈ ಮಾಡಿ.
friends, ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ತೋರಿಸ್ಕೊಡ್ತೀನಿ. ಈ ರೀತಿ ಸ್ಯಾರಿನ ಫೋಲ್ಡ್ ಮಾಡಿ ಕವರ್ಗೆ ಹಾಕೋ ಮೆಥಡ್ನ ನಾನು ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಹೇಳ್ಕೊಟ್ಟಿದ್ದೀನಿ. ಈ ರೀತಿ ನೋಡಿಕೊಂಡು ನೀವು ಇದೇ ರೀತಿ ಮಾಡ್ಕೊಳ್ಳಿ. ಹಿಂದ್ಲು ವಿಡಿಯೋ ನೋಡಿ ಇದ್ರ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಈಗ ಸ್ಟಾರ್ಟ್ ಮಾಡೋಣ.
ನೋಡಿ, 6 ಎಳೆ ಥ್ರೆಡ್ನ ತಗೊಂಡು ಮಾಮೂಲಿ ಹೀಗೆ ಇಟ್ಕೋಬೇಕು.
ಮಾಮೂಲಿ 2 ಸಲ ಹೀಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಹಿಂದೆ ಥ್ರೆಡ್ನ ನಾನು ಈ ರೀತಿ ಉದ್ದ ಬಿಟ್ಟಿದ್ದೀನಿ. ಯಾವ ರೀತಿ ಅದನ್ನು ಕುಚ್ಚಿಗೆ ಸೇರಿಸ್ಬಿಟ್ಟು ಕುಚ್ಚು ಕಟ್ತೀನಿ ಅದನ್ನು ಹೇಳ್ಕೊಡ್ತೀನಿ. ಈಗ 4 ಚೈನ್ಗಳನ್ನ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ನಾನೀಗ 2 ಸಲ ಲಾಕ್ ಮಾಡ್ಕೊಳ್ತೀನಿ. ನೋಡಿ, 2 ಸಲ ಲಾಕ್ ಮಾಡ್ಕೊಳ್ತೀನಿ. ಮತ್ತು 5 ಚೈನ್ನ ಹಾಕ್ಕೊಳ್ತೀನಿ. ಅದನ್ನು ಅಷ್ಟೇ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. 4 ಹಾಕಿದ್ದೀನಿ, ನೆಕ್ಸ್ಟು 5 ಚೈನ್ ಹಾಕಿದ್ದೀನಿ. ಈಗಲೂ ಅಷ್ಟೇ 2 ಸಲ ಲಾಕ್ ಮಾಡ್ಕೊಳ್ತೀನಿ. ಮತ್ತು 4 ಚೈನು.
ಪೂರ್ತಿ ಸ್ಯಾರಿಗೆ ಇದೇ ಥರ 4 5 4 5 ಹಾಕ್ಕೊಂಡು ಹೋಗ್ತಾಯಿದ್ದೀನಿ ನಾನು. ನೀವು ಪಕ್ಕ ಪಕ್ಕ ಬರಲಿ ಅಂದರೆ ಪೂರ್ತಿ 4 ಚೈನು 4 ಚೈನೇ ಹಾಕೋಗಿ, ಆಗ ಮೀಡಿಯಮ್ ಆಗಿ ಪಕ್ಕ ಪಕ್ಕನೇ ಚೆನ್ನಾಗಿ ಬರುತ್ತೆ. ಅವರು ಸ್ವಲ್ಪ ನನಗೆ ದೂರ ದೂರ ಇರಲಿ ಅಂತ ಹೇಳಿದ್ದಕ್ಕೆ ನಾನು ಈ ರೀತಿ 4 5 ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೀವುಗಳು 4 ಚೈನ್ 4 ಚೈನ್ ಹಾಕ್ಕೊಂಡು ಹೋಗಿ ಕರೆಕ್ಟಾಗಿ ಬರುತ್ತೆ. ಮತ್ತು ಸೀರೆ ಡ್ಯಾಮೇಜ್ ಆಗುತ್ತೆ ಹೋಲ್ ಮಾಡೋದ್ರಿಂದ, ಮತ್ತು ಹಾಕೋಕ್ಕೆ ಎಲ್ಲ ಹಿಂಸೆ ಆಗುತ್ತೆ ಸೂಜಿಯಿಂದ. ಈಗ ನಾನು ಮಾಡೋ ಥರ ಗಮ್ ಅಂಟಿಸಿ ಎಲ್ಲ ಸೂಜಿ ಬಳಸದೆ ಮಾಡೋದು ಅದರೆಲ್ಲದ್ರಿಂದನೂ ಹಿಂಸೆ ಆಗುತ್ತೆ ಅನ್ನೋರು ಈ ರೀತಿ ಕ್ರೋಶ ಬರೋರು ಚೈನನ್ನು ಹಾಕ್ಕೊಂಡು ಕಟ್ಟೋದ್ರಿಂದ ಈಸಿನೂ ಇರುತ್ತೆ, ಮತ್ತು ಯಾವುದೇ ಸೀರೆ ಡ್ಯಾಮೇಜ್ ಆಗ್ದಂಗೂ ಇರುತ್ತೆ. ಸೆರಗು ಒಂಥರ ಬಾರ್ಡರ್ ಟೈಪು ಕಾಣುತ್ತೆ. ನಾನಿಲ್ಲಿ ಎರಡೆರಡು ಲಾಕ್ ಮಾಡ್ತಾಯಿದ್ದೀನಲ್ವ, ಅದನ್ನು ಒಂದು ಚೆನ್ನಾಗಿರುತ್ತೆ. ಬನ್ನಿ ಇದೇ ಥರ ಸ್ಯಾರಿ ಪೂರ್ತಿ ಹಾಕೊಳ್ಳೋಣ ನಾವು. ನೋಡಿ, ಈ ರೀತಿ ಇದೇ ರೀತಿ ಹಾಕೊಳ್ಳೋಣ.
ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಲಾಕ್ ಮಾಡಿಕೊಂಡು ಎಣಿಸ್ಕೊಂಡು ಹಾಕ್ಕೊಳ್ಳಿ. ನಾಲ್ಕು ನಾಲ್ಕೆ ಹಾಕೋಗಿ ಸರಿಯಾಗುತ್ತೆ. ಬಿಗಿನರ್ಸ್ಗಳಿಗೂ ಈಸಿ ಆಗುತ್ತೆ ಕ್ರೋಶ ಕಲಿಯುವಾಗ ಈ ರೀತಿ ನಾಲ್ಕು ನಾಲ್ಕು ಹಾಕ್ಕೊಂಡೋಗಿ. ನೋಡಿ, ನಾನು ಪೂರ್ತಿ ಹಾಕ್ಕೊಂಡಿದ್ದೀನಿ. ಈಗ ಫೈನಲ್ಲಿಗೆ ಬಂದೆ. ಈಗ ಲಾಸ್ಟಲ್ಲಿ ನೋಡಿ ಈ ರೀತಿ ಲಾಸ್ಟ್ಗೆ ಈ ರೀತಿ ಎಲ್ಲ ಫೈನಲ್ಲು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದಕ್ಕೆ ಕುಚ್ಚು ಕಟ್ಟೋಣ. ಈಗ ನೋಡಿ, ಫಸ್ಟ್ ಸ್ಟಾರ್ಟಿಂಗು ನಾನು ಥ್ರೆಡ್ನ ಬಿಟ್ಟಿದ್ದೆ ಅಲ್ವಾ, ನೋಡಿ ಈ ರೀತಿ ಮಧ್ಯಕ್ಕೆ ಈಗ ಹಾಕೊಳ್ಳಿ. ಹೀಗೆ ಈಗ ಫೋಲ್ಡ್ ಮಾಡಿದ್ರೆ ಮಧ್ಯಕ್ಕೆ ಸೇರಿಕೊಳ್ಳುತ್ತೆ. ಈ ರೀತಿ ಎಳ್ಕೊಂಡು ಈ ರೀತಿ ಇಟ್ಕೊಂಡು ಮಧ್ಯಕ್ಕೆ ಸೇರಿಸ್ಬಿಟ್ಟು ಅದನ್ನು ಹೀಗೆ ನೀಟ್ ಮಾಡಿಕೊಂಡು ಜರಿ ಥ್ರೆಡ್ಡಿಂದ ನೀಟಾಗಿ ಕವರ್ ಮಾಡಿಬಿಟ್ರೆ ನೋಡಿ ಆ ರೀತಿ ಮಧ್ಯದಲ್ಲಿರುತ್ತೆ. ಇದೇ ರೀತಿ ಈಗ ಒಂದು ಚೈನ್ ಬಿಟ್ಟು ನೆಕ್ಸ್ಟ್ ಚೈನಿಗೆ ಕುಚ್ಚನ್ನ ಕಟ್ಕೊಂಡು ಹೋಗೋಣ. ಈಗ ನೋಡಿ ಹಿಂದೆ ಎಲ್ಲ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕಾಣುತ್ತೆ.
ನೋಡಿ friends, ಈ ರೀತಿ ಲುಕ್ಕು ಕಾಣಿಸುತ್ತೆ. ನೋಡಿ, ಸೈಡಲ್ಲಿ ನಾನು ಥ್ರೆಡ್ನ ಬಿಟ್ಟಿದ್ದೆ ಅಲ್ವಾ ಹೆಣ್ದಿದ್ದನ್ನು, ನೋಡಿ ಹಿಂದೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಯಾವುದೇ ಥರ ಗಂಟು ಹಾಕಿಲ್ಲ, ಗಮ್ ಹಾಕಿಲ್ಲ, ಏನಿಲ್ಲ. ಈ ಕುಚ್ಚೊಳಗಡೆ ಹಾಕಿದ್ದೀನಿ ನೋಡಿ, ಇದರೊಳಗಡೆ ಹೀಗೆ ಮಧ್ಯಕ್ಕೆ ಸೇರಿಕೊಂಡಿರುತ್ತೆ ಅದು. ಈ ಥರ ಹಾಕೋದ್ರಿಂದ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಹಾಕೊಳ್ಳಿ ನೋಡಿ, ಈ ರೀತಿ ಕಾಣುತ್ತೆ. ಪಕ್ಕ ಪಕ್ಕ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣೋದು. ಅವರು ಸ್ವಲ್ಪ ದೂರ ಇರಲಿ ಅಂದಿದ್ದಕ್ಕೆ ನಾನು ಈ ರೀತಿ ದೂರನೇ ಹಾಕಿದ್ದೀನಿ. ನೀವು ಇದಕ್ಕೆ ಬೇಕು ಅಂದರೆ ಬೀಡನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಈ ರೀತಿ ಲೀಫ್ ಬೀಡನ್ನು ಹಾಕಿದ್ದೀನಿ. ನೋಡಿ ಯಾವ ರೀತಿ ಲುಕ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿಯೂ ನೀವು ಲೀಫ್ ಬೀಡು ಅಥವಾ ರೌಂಡ್ ಬೀಡು ಯಾವುದಾದ್ರೂ ಸರಿ, ಗೆಜ್ಜೆ ಬೀಡು ಬರುತ್ತಲ್ಲ ಅದು ಯಾವ್ದಾದ್ರು ಹಾಕೋಬೋದು. ಇಲ್ಲ ಅಂದರೆ ಮೊದಲು ತೋರಿಸಿದ ಥರ ಪ್ಲೈನಾಗೆ ಹಾಕೋಬೋದು.